ಎಲ್ಲ ಜೋರಾಗಿ ಹೇಳಿ, ಯುವ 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 ನಿಧಿ.
ಬಂಧುಗಳೇ, ಸೋದರರೇ, ಸೋದರಿಯರೇ, ಸ್ವಾಮಿ ವಿವೇಕಾನಂದರ ಜಯಂತಿ ಇದು, ರಾಷ್ಟ್ರೀಯ ಯುವ ದಿನ. ಇಂಥದೊಂದು ಅಮೃತ ಗಳಿಗೆಯಲ್ಲಿ ನಾಡಿನ ಯುವ ಜನರಿಗೆ ಆರ್ಥಿಕ ಶಕ್ತಿಯನ್ನ ತುಂಬುವಂತಹ ಯೋಜನೆ ಇದಾಗಿದೆ, ಯುವ ನಿಧಿ.
ಬಂಧುಗಳೇ, ತಮಗೆಲ್ಲರಿಗೂ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆಯ ಪರವಾಗಿ ಕಾರ್ಯಕ್ರಮದ ನಿರೂಪಕರಾಗಿ ನಾನು ಶಂಕರ್ ಪ್ರಕಾಶ್,
ನಾನು ನಿಮ್ಮ ಮನೆ ಮಗಳು ಭಾನುಮತಿ.
ತಮಗೆಲ್ಲರಿಗೂ ಯುವ ನಿಧಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇದೀಗ ತಾನೇ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಅವರು ಆಗಮಿಸಿದ್ದಾರೆ. ಶರಣ್ ಪ್ರಕಾಶ್ ಪಾಟೀಲ್ ಅವರ ಜೊತೆ ಅವ್ರಿಗೂ ಸಹ ಸ್ವಾಗತ.
ಬಂಧುಗಳೇ,
ಬಂಧುಗಳೇ, ಯುವ ನಿಧಿ ಯೋಜನೆಯ ಫಲಾನುಭವಿಗಳಿಗೆ ಸ್ವಾಮಿ ವಿವೇಕಾನಂದರ ಜಯಂತಿಯ ದಿನದಂದು ನೇರ ನಗದು ವರ್ಗಾವಣೆ ಮೂಲಕ ನಿರುದ್ಯೋಗ ಭತ್ಯೆ ಪಾವತಿಯ ಈ ಚಾಲನಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲರಿಗೂ ಆದರದ ಹೃತ್ಪೂರ್ವಕ ಸ್ವಾಗತ. Very hearty welcome to all of you. ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಬಂಧುಗಳೇ, ಯುವ ನಿಧಿ ಯೋಜನೆ ಸಾಕಾರಗೊಳ್ಳುವಂತಹ ಈ ಅಮೃತ ಗಳಿಗೆಯನ್ನ ನಾಡಗೀತೆಯ ಮುಖೇನ ನಾವೀಗ ಶುಭಾರಂಭ ಮಾಡೋಣ. ದಯಮಾಡಿ ತಾವೆಲ್ಲರೂ ಎದ್ದು ನಿಂತು ನಾಡಗೀತೆಗೆ ಗೌರವವನ್ನ ಸಲ್ಲಿಸಬೇಕಾಗಿ ವಿನಮ್ರ ಮನವಿ. ನಾಡಗೀತೆಯ ಪ್ರಸ್ತುತಿ ಅನುರಾಧ ಭಟ್ ಮತ್ತು ತಂಡ.
ಅನುರಾಧ ಭಟ್ ತಂಡ, ವಿಜಯವಾರಿ ಹಾಗೂ ತಂಡದವರಿಂದ. ಬಂಧುಗಳೇ, ದಯವಿಟ್ಟು ಎಲ್ಲರೂ ಎದ್ದು ನಿಲ್ಲಿ. ನಾಡಗೀತೆ.